ನಮ್ಮ ಹಿಂದಿನ ವಿಡಿಯೋದಲ್ಲಿ ಜಮದಗ್ನಿ ಮಹರ್ಷಿ ತಮ್ಮ ಪತ್ನಿ ಹಾಗೂ ಮಕ್ಕಳಿಗೆ ಪುನಃ ಜೀವದಾನವನ್ನು ಮಾಡಿದ್ದನ್ನು ನೋಡಿದ್ವಿ. ಈ ವಿಡಿಯೋದಲ್ಲಿ ಅದರ ಮುಂದುವರೆದ ಭಾಗವನ್ನು ನೋಡೋಣ. ಮಹಾಭಾರತದ ಅಶ್ವಮೇಧ ಪರ್ವದಲ್ಲಿ ಒಂದು ಕಥೆ ಇದೆ. ಯಮಧರ್ಮರಾಜ ಕೋಪದ ರೂಪವನ್ನು ತಾಳಿ ಜಮದಗ್ನಿ ಮಹರ್ಷಿಯನ್ನು ಪರೀಕ್ಷೆ ಮಾಡಲು ಅವರ ಆಶ್ರಮಕ್ಕೆ ಬರ್ತಾರೆ. ಆಗ ತಾನೇ ಜಮದಗ್ನಿ ಮಹರ್ಷಿ ಕಾಮಧೇನುವಿನ ಮಗಳಾದ ಸುರಭಿಯ ಹಾಲನ್ನು ಕರೆದು ಒಂದು ಪಾತ್ರೆಯಲ್ಲಿ ಇಟ್ಟಿರ್ತಾರೆ. ಯಮಧರ್ಮರಾಜ ಆ ಹಾಲಿನಲ್ಲಿ ಕೋಪದ ರೂಪವನ್ನು ತಳೆದು ಸೇರ್ಕೊಂಡ್ಬಿಡ್ತಾರೆ. ಜಮದಗ್ನಿ ಮಹರ್ಷಿ ಹಾಲನ್ನು ಕುಡಿದ ನಂತರವೂ ಶಾಂತ ಸ್ಥಿತಿಯಲ್ಲೇ ಇರ್ತಾರೆ. ಆಗ ಯಮಧರ್ಮರಾಜ ಬ್ರಾಹ್ಮಣನ ರೂಪ ತಾಳಿ ಜಮದಗ್ನಿ ಮಹರ್ಷಿಗೆ ನೀನು ಸದಾಕಾಲ ಧರ್ಮನಿಷ್ಠನಾಗಿರುವಂಥ ಆಶೀರ್ವಾದ ಮಾಡಿ ಹೋಗ್ತಾರೆ. ಒಮ್ಮೆ ಜಮದಗ್ನಿ ಮಹರ್ಷಿ ತಪಸ್ಸಿನಲ್ಲಿದ್ದಾಗ ಸೂರ್ಯನ ತಾಪ ಅಧಿಕವಾಗಿರುತ್ತೆ. ಸೂರ್ಯನ ಶಾಖದಿಂದ ಅವರ ತಪಸ್ಸಿಗೆ ಭಂಗವಾಗುತ್ತೆ. ಇದರಿಂದ ಕೋಪಗೊಂಡ ಜಮದಗ್ನಿಯು ಸೂರ್ಯನ ಮೇಲೆ ತನ್ನ ಸಾರಂಗ ಧನಸ್ಸಿನಿಂದ ಬಾಣಗಳ ಮಳೆಯನ್ನೇ ಸುರಿಸ್ತಾರೆ. ಆಗ ಸೂರ್ಯದೇವನು ಹೆದರಿ ಜಮದಗ್ನಿಯ ಬಳಿ ಬಂದು ಕ್ಷಮೆ ಯಾಚಿಸ್ತಾರೆ ಹಾಗೂ ಇನ್ನು ಮುಂದೆ ತನ್ನ ಶಾಖದಿಂದ ತಪ್ಪಿಸಿಕೊಳ್ಳಲು ಪಾದರಕ್ಷೆ ಹಾಗೂ ಕೊಡೆಯನ್ನ ನೀಡ್ತಾರೆ. ಇಂದಿಗೂ ಸಹ ಮನುಷ್ಯನು ಸೂರ್ಯನ ಬಿಸಿಲ ಬೇಗೆಯಿಂದ ತಪ್ಪಿಸಿಕೊಳ್ಳಲು ಪಾದರಕ್ಷೆ ಹಾಗೂ ಕೊಡೆಯನ್ನು ಬಳಸ್ತಾ ಇದ್ದಾನೆ.